ಎಲ್ಲ ಅಂಗಡಿ ಬಡೆ ಬಿಟ್ಟಿರೋದು ಯಾವ್ದು? ಅಲ್ಲಿಂದ ಹತ್ತಾಗಲ್ಲ ನಿನಗೆ. ಇಲ್ಲಿ ಫುಟ್ಪಾತಿ ಕೊಟ್ಟಾರೆ ನಿನಗೆ.
ಅಲ್ಲ, ನಾನು ವಾದ ಮಾಡ್ತಾ ಇಲ್ಲ, ವಾದ ಮಾಡ್ತಾ ಇಲ್ಲ.
ಟ್ರೇಡ್ ಲೈಸೆನ್ಸ್ ಇದೆಯೇನ್ರಿ ನಿಮಗೆ? 35,000 ಬಾಡಿಗೆ ಕೊಡ್ತಾರೆ ಅಂತ ಅವ್ರು ಹೇಳ್ತಾರೆ. 35,000 ಬಾಡಿಗೆ ಕೊಟ್ಟರೆ ಅವ್ನಿಗೆ ಏನು ಅನುಕೂಲ ಮಾಡ್ಕೊಡಿ ನೀವು. ಜನ ತಿರುಗಾಡೋದು ಯಾಕಲ್ಲ? ಇಲ್ಲಿ ಆಕ್ಸಿಡೆಂಟ್ ಆಗಿ ಎರಡು ಮೂರು ಜನ, ಎರಡು ಹುಡುಗರು ಸತ್ತೋದ್ರು ಇಲ್ಲಿ. ಸ್ಕೂಲ್ ಹುಡುಗರು ಸತ್ತೋದ್ರು. ನೀವು ಬರ್ತೀರಾ ಆ ಆಟ ಕಟ್ ಮಾಡಕ್ಕೆ? ನೀವು ಖಾಲಿ ಮಾಡ್ತಾ ಇದ್ರೆ ಪೂರ ಮುನ್ಸಿಪಾಲ್ಟಿಗೆ ಹೋಗಿ. ಏನಾದ್ರು ನೀವು ಹೊರಗಡೆ ಬಂದು ಕೂತು ಇಲ್ಲಿ ಕೆಲಸ ಮಾಡಿದ್ರೆ ಬೆಳಗ್ಗೆ ನೋಡಿ ನಿಮ್ಮನ್ನು ಸೇರ್ಸಿ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಬಿಗಾಕಕ್ಕೆ ಓಪನ್ ಮಾಡ್ಕೊ, ಅವ್ನು ನಿನ್ನ ಹತ್ರ ಬರ್ಬೇಕು ಮುನ್ಸಿಪಾಲ್ಟಿಗೆ. ಅವನು ಬಿಗಾಕಿ ಈಗಲೇ. ಇಲ್ಲಿ ಏನಾದ್ರು ಒಂದು ಸಾಮಾನು ಆಚೆ ಇದ್ರೆ ಓಟು ಬಾಗ್ಲಾಕಿ ಹುಷಾರ್. ಸರಿ, ಅವನ ಇವನು ಇನ್ಸ್ಪೆಕ್ಟರ್ ಕರಿ ಅವನು
ಅವ್ರು DC ಕರೀರಿ, ಇನ್ಸ್ಪೆಕ್ಟರ್.
ಒಳಗಾಕ.
ಒಳಗಡೆ
ಇನ್ನೊಂದ್ಸರಿ ಇದೇ ಮಾತಿಗೆ ಮತ್ತೆ ಈಗ ತೆಗ ಒಳಗಾಕು. ಈಗ ಹತ್ತೆ
ತೆಗಿಯಪ್ಪ, ಗೋಡೆಯಿಂದ ಒಳಗಿರ್ಲಿ ಎಲ್ಲದು. ತೆಗಿಯಪ್ಪ, ಇದೆಲ್ಲ ತೆಗಿಯಪ್ಪ, ಇದು ಬಿಚ್ಚು, ಇದು ತೆಗಿದು, ತೆಗಿದೆ ಎಲ್ಲ ತೆಗೀರಿ. ಫ್ರೂಟ್ ಎಲ್ಲ ಒಳಗೆ ತೆಗಿಯ, ಒಳಗೆ ಎಲ್ಲದು ಎಲ್ಲ ಒಳಗೆ ಮುಲಾಜ್ ನೋಡ್ಬೇಡಿ, ಒಳಗೆ ತೆಗೀರಿ. ಆ ಟ್ರೈಲ್ ಎತ್ತ, ಆ ಟ್ರೈಲ್ ಒಳಗಡೆ ಒಳಗಿಡ್ರಿ ಎಲ್ಲ. ಮತ್ತೆ ಅಷ್ಟು ಕಂಪ್ಲೇಂಟ್ ಕೊಟ್ರು ಏನು ಆಗ್ತಾ ಇಲ್ಲ ನಮಗೆ. DC ಅವರು ಮುಖ ಮುಚ್ಕೊಂಡು
KSRTC inspector ಕರಿ. ಏ ಇನ್ಸ್ಪೆಕ್ಟ್ರೆ, ಆ KSRTC inspector ಇವ್ರನ್ನ DC ಕರೀರಿ ಇಲ್ಲಿ.
ನೆನ್ನೆ ಅಷ್ಟೆಲ್ಲ ಹೇಳೋಗಿದ್ದೀವಿ ಸರ್.
ಹೇಳಿಲ್ಲ ನೀವು, ಒಂದು ವಾರದಿಂದ ಹೇಳ್ತಾ ಇದ್ದಾರೆ ನಿಮಗೆ.
ಹೇಳಂಗೆ ಇಲ್ಲ.
ಇಲ್ಲಿ ಆ ಶೆಟ್ರಿಂದ ಈಚೆಗೆ ಏನಾರು ಇದ್ರೆ ಪೂರ ತಗೊಂಡು ಹೋಗ್ತಾರೆ, ಹೇಳ್ಬಿಡಿ. ಅಲ್ಲಿಂದ ಈಚೆಗೆ ಇದ್ರೆ ಒಳಗೆ
ಒಳಗಡೆ ತೆಗಿ,
ಎಲ್ಲ ಅಂಗಡಿ ಬಡೆ ಬಿಟ್ಟಿರೋದು ಯಾವ್ದು? ನೀನು ಅಲ್ಲಿಂದ ಹತ್ತಾಗಲ್ಲ ನಿನಗೆ. ಇಲ್ಲಿ ಫುಟ್ಪಾತಿ ಕೊಟ್ಟಾರೆ ನಿನಗೆ.
ಇದೆಲ್ಲ ತೆಗಿ, ಶೀಟ್ ಎಲ್ಲ ತೆಗಿ, ಶೀಟ್ ಎಲ್ಲ ತೆಗಿ.
ಅಂಗಡಿ ಒಳಗೆ ಜನ ತಿರ್ಗಾಡೋ ಜಾಗದಾಗಲೆಲ್ಲ ಪೂರ ವ್ಯಾಪಾರ ನಿಮ್ದು. ಇಲ್ಲಿ ಜನ ತಿರ್ಗಾಡ್ಬೇಕಾ ಬೇಡ? ಇಲ್ಲಿ ಫುಟ್ಪಾತಲ್ಲಿ ಯಾರೇ ಇದ್ರು ಯಾವ ಕಾರಣಕ್ಕೂ ಜನ ತಿರ್ಗಾಡಂಗಿಲ್ಲ. ಇನ್ನೊಂದ್ಸರಿ ನೋಡಿ, ಇದೆಲ್ಲ ತಂದು ಇಲ್ಲಿ ಇಟ್ರೆ ಪೂರ ಖಾಲಿ ಮಾಡಿಸ್ಬಿಡ್ತೀವಿ, ಹೇಳಿದೆ.
ತೆಗೀರಮ್ಮ, ಹಣ್ಣೆಲ್ಲ ನೀವು ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ, ತೆಗೀರಮ್ಮ ಅದು.
ನಾವೇನ್ ಹೇಳೋದು ಸರ್, ನಾವು ಇಲ್ಲಿ ಬಂಡವಾಳ ಹಾಕಿದೀವಿ ಸರ್.
ಬಂಡವಾಳ ಹಾಕಿರೋದು ಫುಟ್ಪಾತ್ಗೆಲ್ಲ.
ಬಂಡವಾಳ ಹಾಕಿದೀವಿ, ನಾನು 35,000 ಬಾಡಿಗೆ ಕಟ್ತಿದ್ದೀನಿ ಸರ್.
ವಾದ ಮಾಡ್ತೀರಾ ನನ್ನ ಹತ್ರ?
ಅಲ್ಲ, ನಾನು ವಾದ ಮಾಡ್ತಾ ಇಲ್ಲ, ನಿಮ್ಮ ಹತ್ರ ವಾದ ಮಾಡ್ತಾ ಇಲ್ಲ.
ಹುಷಾರ್,
ನಾನು
ಜಾಸ್ತಿ ಮಾತಾಡ್ಬೇಡಿ, ಹುಷಾರ್.
ನಾವು ವಾದ ಮಾಡಕ್ ಹೋಗಲ್ಲ ಸರ್. ಬಂಡವಾಳ ಹಾಕಿದ್ದೀವಿ, ಶಾರ್ಟ್ ಸರ್ಕ್ಯೂಟ್ ಆಗಿ 5-5 ಲಕ್ಷ ತಲೆ ಮೇಲೆ ಹೊತ್ಕೊಂಡಿದ್ದೀವಿ ಸರ್ ನಾವು.
ಜಾಸ್ತಿ ಮಾತಾಡಿದ್ರೆ ಪೊಲೀಸ್ ರೇ ತಗೊಂಡೋಗ್ರಿ, ಹಾಕ್ರಿ ಒಳಗಾಕ್ರಿ.
ಟ್ರೇಡ್ ಲೈಸೆನ್ಸ್ ಇದೇನ್ರಿ? ಲೈಸೆನ್ಸ್ ತಗೊಂಡಿದ್ದೀರೇನ್ರಿ?
ಲೈಸೆನ್ಸ್ ಅವ್ರು ಕೊಡಲ್ಲ ಅಂತೆ ಸರ್.
ಟ್ರೇಡ್ ಲೈಸೆನ್ಸ್ ಯಾಕೆ ಕೊಡಲ್ಲ ಹೇಳಿ?
KSRT ಅವ್ರು ಕೊಡಲ್ಲ ಅಂತ, ಅವ್ರು ಕೊಡಲ್ಲ ಅಂತೆ ಸರ್.
ಯಾಕೆ ಕೊಡಲ್ಲ?
ಅವ್ರು ಕೊಡಲ್ಲ ಅಂತೆ.
ಯಾರು ಕೊಡೋದು? ಮುನ್ಸಿಪಾಲ್ಟಿಗೆ ಅರ್ಜಿ ಕೊಡಿ ಫಸ್ಟ್.
KSRT ಅವ್ರು ಕೊಡೋದೇ ಇಲ್ಲ ಅಂತ ಸರ್.
ಬನ್ನಿ, ನಮಗೆ
ಏಯ್,
ನಾವು ಲೈಸೆನ್ಸ್ ಮಾಡಕ್ಕೆ
ಹಾಕ್ಬೇಕ್ರಿ ಅರ್ಜಿ.
ಟ್ರೇಡ್ ಲೈಸೆನ್ಸ್ ಇಲ್ಲದೆ ನೀವು ವ್ಯಾಪಾರ ಮಾಡೋದು ನೀವು ಮಹಾ ತಪ್ಪು.
CMC ಯಾಕೆ ಕೊಡೋದು? KSRT ಸರ್ ಕೊಡೋದು
ಇನ್ನೊಂದ್ಸರಿ
ಸರ್, ಅವರು ನಮಗೆ ಕೊಡೋದೇ ಇಲ್ಲ ಅಂತ ಹೇಳ್ತಾರೆ.
ನಗರಸಭೆಯವ್ರು ಕೊಡೋದು.
ಒಳಗೆ ಹೋಗ್ಬೇಕು ಎಲ್ಲ.
ಕೊಡಿ ಅಲ್ಲಿ ಅರ್ಜಿ.
ಹೋಗ್ಬೇಕು.
ಒಳಗೆ ಒಳಗೆ
ಮನವರಿಗೆ ನೀವು. ನಿಮಗೆ 100 ಸತಿ ನಾನು ಕೂಡ ಹೇಳಿದ್ದೀನಿ, ನಾನು ಕೂಡ ಹೇಳಿದ್ದೀನಿ.
ಮತ್ತೆ ಹೆಂಗೆ ಇದು ಕೊಟ್ಟಿರೋದು
KSRTC DC ಆಗಿ ಜವಾಬ್ದಾರಿ ಇದೆ ನಿಮ್ದು. ನಿಮಗೆ ಜಾಗ ಇರೋದು ಅಲ್ಲಿ, ಜನ ತಿರ್ಗಾಡೋ ಜಾಗದಲ್ಲೆಲ್ಲ ಈ ಕನ್ಸ್ಟ್ರಕ್ಷನ್ ಮಾಡಕ್ ಬರ್ತೀರಿ. ಟ್ರೇಡ್ ಲೈಸೆನ್ಸ್ ಇದೆಯಾ ಅವರಿಗೆ? ಟ್ರೇಡ್ ಲೈಸೆನ್ಸ್ ಇದೆಯೇನ್ರಿ ನಿಮಗೆ? 35,000 ಬಾಡಿಗೆ ಕೊಡ್ತಾರೆ ಅಂತ ಅವರು ಹೇಳ್ತಾರೆ. 35,000 ಬಾಡಿಗೆ ಕೊಟ್ಟರೆ ಅವ್ನಿಗೆ ಏನು ಅನುಕೂಲ ಮಾಡ್ಕೊಡಿ ನೀವು. ನೀವು ಬಾಡಿಗೆ ತಗೊಳಕ್ಕಾಗುತ್ತೆ?
ಸರ್, ನಾವು 10 ಅಡಿ ಜಾಗ ಬಿಟ್ಕೊಡಿ ಅಂತ ಹೇಳಿದ್ವಿ ಸರ್.
ಅವನು ಬೀದಿಲಿ ಇಡಕ್ ಬಿಡ್ತೀರಿ ನೀವು?
ನಾವು ನಮಗೆ ಬಿಟ್ಕೊಳ್ಳಿಲ್ಲ ಜಾಗನ, 10 ಅಡಿ ಜಾಗನ ಬಿಟ್ಕೊಳ್ಳಿಲ್ಲ ನಮಗೆ.
ಲಾಸ್ಟ್ ಟೈಮ್ ತಾವು ಹೇಳಿದ್ರಿ ಅಂದ್ರೆ 10 ಅಡಿ ಹಿಂದಕ್ಕೆ ಹಾಕಿದ್ವಿ ನಾವು.
ನೋಡಿ, ಈಗ ನನ್ಗೆ ಗೊತ್ತಿಲ್ಲ ಯಾವ ಕಾರಣಕ್ಕೂ.
ಇವತ್ತು ಬಂಡವಾಳ ಹಾಕೊಂಡ್ಬಿಟ್ಟು ಇಷ್ಟೆಲ್ಲ ಮಾಡ್ದೆ ನಿಮಗೆ ತೊಂದರೆ ಕೊಟ್ಟರೆ ನಾವೇನ್ ಮಾಡೋಣ ಸರ್?
ಇರೇ, ಒಂದ್ ನಿಮಿಷ ಇರೇ. ನೀನು 35,000 ಬಾಡಿಗೆ ಇವ್ರಿಗೆ ಕೊಡೋದು, ಇವ್ರಿಗೆ ಕೊಡ್ತಿದ್ರೆ ಅವ್ರು ಕೇಳು, ಅವ್ರು ಕೇಳು,
ಸರ್, ನಾವು ಬಾಡಿಗೆ ಕಟ್ತಾ ಇದೀವಿ ಸರ್, 35,000 ಬಾಡಿಗೆ ಕಟ್ತಾ ಇದೀವಿ ಸರ್. ಮೊನ್ನೆ ಶಾರ್ಟ್ ಸರ್ಕ್ಯೂಟ್ ಆಗಿ 5-5 ಲಕ್ಷ ತಲೆ ಮೇಲೆ ಹೊತ್ಕೊಂಡಿದೀವಿ ನಾವು.
ಅವ್ರಿಗೆ ಕೇಳು.
ಸರ್, ವಿಷ ಕುಡಿಯೋಣ ಸರ್ ನಾವು?
ಅಂಗಡಿಯವರಿಗೆ ಅಗ್ರಿಮೆಂಟ್ ಮಾಡ್ಕೊಡೋದು ಎಲ್ಲಿಗೆ? ಪ್ಲಾಟ್ಫಾರ್ಮ್ ತಾನೆ ಅಗ್ರಿಮೆಂಟ್ ನೋಡಿದ್ದೀರಾ ನೀವು? ಪ್ಲಾಟ್ಫಾರ್ಮ್ ಕೊಟ್ಟು ಕಳಿಸಿ ಎಲ್ಲರನ್ನು ಅಲ್ಲಿ ಕಳಿಸಿ, ಪ್ಲಾಟ್ಫಾರ್ಮ್ ಕಳಿಸಿ.
ತೆಗೀರಿ, ತೆಗಿ, ಹೋಗ್ಲಿ, ಎಲ್ಲ ತೆಗೀರಿ. ನೀವು being a DC your responsibility ಇದೆ. ನೀವು DC ಆಗಿ ನಿಮ್ಮ ಜವಾಬ್ದಾರಿ ನೀವು ಮಾಡಿ. ನಿಮಗೆ ನೀವು ಬಾಡಿಗೆ ತಗೊಂಡ್ರು, ನೀವು ಬಾಡಿಗೆ ಎಲ್ಲಿಂದ ತಗೋಬೇಕು ಅಲ್ಲಿಂದ ಆಚೆಗೆ ತಗೋಬೇಕು. ಈ ಫುಟ್ಪಾತಿಗೆ ಜನ ತಿರುಗಾಡೋ ಜಾಗ ಅಲ್ಲ. ಇಲ್ಲಿ ಆಕ್ಸಿಡೆಂಟ್ ಆಗಿ 2-3 ಜನ, 2 ಹುಡುಗರು ಸತ್ತೋದ್ರು, ಇಲ್ಲಿ ಸ್ಕೂಲ್ ಹುಡುಗರು ಸತ್ತೋದ್ರು. ನೀವು ಬರ್ತೀರಾ ಆ ಆಟೋ ಕಟ್ ಮಾಡೋಕ್ಕೆ, ಇದಕ್ಕೆ ಬಸ್ಗಳು ಕಟ್ ಮಾಡೋಕ್ಕೆ? KSRTC bus stand ಇದೆ, ಬಸ್ ಹೆಂಗೆ ಕಟ್ ಮಾಡ್ಬೇಕಲ್ಲಿ ಒಳಗೆ? ಅಲ್ಲಿ ಕಲಾಕ್ಷೇತ್ರ ಇದೆ, ಕಲಾಕ್ಷೇತ್ರಕ್ಕೆ ಹಗಲೆಲ್ಲ ಫಂಕ್ಷನ್ ಆಗ್ತಾ ಇರ್ತಾರೆ. ಇದೆಲ್ಲ ಕಾಮನ್ ಸೆನ್ಸ್ ಬೇಡ. ಇದೆಲ್ಲ ಪೂರ್ತಿ ಫುಟ್ಪಾತ್ ಖಾಲಿ ಇರಬೇಕು. ಇಲ್ಲಾಂದ್ರೆ ಬೆಳಿಗ್ಗೆ ನೀವು ಟ್ರೇಡ್ ಲೈಸೆನ್ಸ್ ಕೂಡ ತಗೊಂಡಿಲ್ಲ ನಿಮ್ಮವರು. ನಿಮಗೆ ಜಾಗ ಅವತ್ತೇನು ಹೇಳಿ, ನಾನೇ ನಿಮ್ಗೆ ಹೇಳಿದ್ದೆ ಇಲ್ಲಿಂದ ಆಚೆ ಇರ್ಬೇಕಂತ. ಫುಟ್ಪಾತ್ ಎಲ್ಲ ತಗೊಂಡು ನೀವು ಕೆಲಸ ಮಾಡಿದ್ರೆ ಹೇಗೆ ಕೆಲಸ ಮಾಡೋದು?
ಏನ್ ಹೇಳೋದು ಮೊನ್ನೆ?
ಎಲ್ಲೂ ಹೋಗಲ್ಲ.
ಮೊನ್ನೆ ನಿಮ್ಗೆ ಏನ್ ಹೇಳಿದ್ದೆ ಹೇಳಿ
ಅವರು ಇಲ್ಲ, ನಾನು ರಜೆ ಇದ್ದೀನಿ, ನಾಳೆ ಬಂದು
ಆಗಲ್ಲ.
ಸರ್? 4 ದಿನ ಆಗಿದೆ ಇವ್ರಿಗೆ ಹೇಳಿ ನಾವು.
ನೋಡಿ, ಅಧ್ಯಕ್ಷರು ಪಾಪ ಅವರು ಒಂದು ಒಳ್ಳೆ ಮಾತಲ್ಲಿ ಒಂದು ವಾರದಿಂದ ಹೇಳ್ತಾ ಇದ್ರೆ ಅವರಿಗೆ ಕಾಮನ್ ಸೆನ್ಸ್ ಬೇಡ.
ಅಣ್ಣ ಕೈ ಕೈ ಕೈ.
ನೋಡಿ, ಇದೆಲ್ಲ ಯಾರು ಪ್ರೊಜೆಕ್ಷನ್ ಇದೆ? ಇಲ್ಲಿ ಜನ ತಿರ್ಗಾಡೋದು ಬೇಡ, ಇಲ್ಲಿ ಸಾವಿರಾರು ಜನ ತಿರುಗ್ತಾರೆ ಡೈಲಿ. ಆಮೇಲೆ ಅಲ್ಲಿಂದ ಫುಟ್ಪಾತ್ ಇಂದ ನೀವು ರೋಡ್ವರೆಗೆ ಇವರು ಅಂಗಡಿ ಹಾಕಂತಾರೆ ಅಂತ ಹೇಳಿದ್ರೆ ಜನ ಎಲ್ಲಿ ನಿಲ್ಬೇಕು? ತಿರ್ಗಾಡೋ ಜನ ಎಲ್ಲಿ ತಿರುಗ್ಬೇಕು? ರೋಡ್ ಅಲ್ಲಿ ಮೈನ್ ರೋಡ್ ಹೈವೇ ಇದು, ನ್ಯಾಷನಲ್ ಹೈವೇ. ಹೈವೇ ಒಳಗಡೆ ಇವರು ರೋಡಿಗೆ ಇರ್ತಾರೆ ಅಂದ್ರೆ ಇವ್ರಿಗೆ ಜಾಗ ಇರೋದು ಅಲ್ಲಿ.
ಫುಟ್ಪಾತ್ ನೋಡಿ, ಬಿದ್ದು ಎಷ್ಟೆಲ್ಲ ಬಿದ್ದಿದ್ದಾರೆ ಅಲ್ಲಿ ನೋಡಿ. ಇಲ್ಲಿ ಮುಚ್ಚಲ ಇಲ್ಲ ಅಲ್ಲೇ ನಂದು ಬಿಡಿ, ನಾನು ಸಾರ್ವಜನಿಕ ಮಾತಾಡ್ತಾ ಇದೀನಿ.
ನೋಡಪ್ಪ, ಅದೆಲ್ಲ ಕೇಳ್ತಾರೆ, ಕೇಳೋಣ, ಮಾಡೋಣ, ಮಾಡೋಣ, ಬಿಡೆ, ಅಲ್ಲಿ ಮಾಡ್ತಾರೆ ನೋಡ್ರಿ.
ಅಲ್ಲಿ ನೋಡಿ, ಅಲ್ಲೇ ಬಿದ್ದಿರೋದು ನೋಡಿ, ಎಷ್ಟು ಜನ ಬಿದ್ದಿದ್ದಾರೆ ತೋರಿಸ್ತೀನಿ ಅಣ್ಣ.
ಯಾಕೆ ಬೀಳ್ತಾರೆ? ನೀವು ಇಲ್ಲಿ ತಗೋ ಬಂದಿರಿ, ಅದಕ್ಕೆ ಬೀಳ್ತಾರೆ ನೋಡುವ.
ಯಾರಿ ನಂದಲ್ಲ ಅಣ್ಣ, ಅಲ್ಲಿ ಫುಟ್ಪಾತು
ನೀವು ವಾದ ಮಾಡ್ಬೇಡ, ಆರಾಮ.
ಕುಡ್ದಾಡ್ಕೊಂಡು ಕುಡ್ದಾಡ್ಕೊಂಡು ಸಾಯ್ತಾರೆ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ನೋಡ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ.
ಮತ್ತೆ ನೋಡಿ ಬೇಕಾರೆ.
ನೋಡ್ರಿ, ಅವ್ರ ಹತ್ರ ನೀವು ಬಾಡಿಗೆ ತಗೊಂತೀರಿ, ಬಾಡಿಗೆ ತಕ್ಕಂತೆ ಅವ್ರಿಗೆ ಏನು ಸ್ಪೆಷಲಿಟೀಸ್ ಮಾಡ್ಕೊಡ್ಬೇಕು ನೀವು ಮಾಡ್ಕೊಡಿ. ಮಾಡ್ಕೊಡೋಕ್ಕಾಗದಿದ್ರೆ ಬಾಡಿಗೆ ಕ್ಲೋಸ್ ಮಾಡಿ, ನೀವು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಅವ್ರಿಗೆ ಅವರು ನೀವು ಅವ್ರ ಮೀಟಿಂಗ್ ಅದು ಮಾಡಿ. ಒಂದು ಒಳ್ಳೇದು, ಒಳ್ಳೇದು ಕೇಳಿ, ಅವರಿಗೆ ಕರೀರಿ, ಒಂದು ಮೀಟಿಂಗ್ ಮಾಡಿ, ಅವ್ರ ಸಮಸ್ಯೆಗಳೇನು ಕೇಳಿ, ಅವ್ರ ಸಮಸ್ಯೆಗಳಿಗೆ ಸರಿಯಾದ ರೀತಿ ನೀವು ಸ್ಪಂದನೆ ಮಾಡಿ. ಮುನ್ಸಿಪಾಲ್ಟಿ.
ಹೇಳಿದ್ರೆ ಅದೆಲ್ಲ ಕ್ಲೀನಾಗಿ ಒಳಗೆ ಹಾಕೋಬೇಕು. ಬೆಳಿಗ್ಗೆ
ಅಕ್ಕ ಒಂದು
ಇವೆರಡು ವೆಹಿಕಲ್
ಬ್ಯಾಟ್ರಿ
ಇವೆರಡು ವೆಹಿಕಲ್
ತುಂಬ ಮಳೆ ಬಂದಿದ್ದಾರೆ, ಛತ್ರಿ ಇಟ್ಕೊಂಡು ಯಾರಾದ್ರು.
ಮಾಡಿದ್ದಾರೆ, ಯಾರೋ ಮಾಡಿದ್ದಾರೆ ನೋಡಿ. ಅದು ಯಾರ್ದು ಇದು? ನೋಡಿ ಬಾಯ್ಲಿ. ಏಯ್, ನೀನು 10 ನಿಮಿಷದಲ್ಲಿ ಬಿಡ ಬಿಡ ಬಿಡ. ನೀವು ಖಾಲಿ ಮಾಡದೇ ಇದ್ರೆ ಪೂರ ಮುನ್ಸಿಪಾಲ್ಟಿಗೆ ಹೋಗುತ್ತೆ. ಪೂರ ಖಾಲಿ ಮಾಡು, ಬಿಡ, ಖಾಲಿ ಮಾಡಿ. ಇಲ್ಲೇನು ಇಟ್ಕೊಡು. ಆಯ್ತು ಆಯ್ತು, ಒಳಗೆ ಮಾಡಿ. ಏಯ್, ತೆಗೆ ಗಾಡಿ, ತೆಗೆ ಗಾಡಿ.
ತೀರಾ ತೀರಾ ಇಡೋ ಗಾಡಿ.
ಇವರಿಗೆಲ್ಲ ಇಲ್ಲಿ ರೋಡಿಗೆ ಇಡಕ್ಕೆ ಕೊಟ್ಟಿರೋದು ನೀವು?
ಕೊಟ್ಟಿಲ್ಲ ಸರ್.
ಮತ್ತೆ ನೀವು ಹೆಂಗೆ ಮತ್ತೆ ಇರೋ ರೋಡ್ನ ಹೆಂಗೆ ಯೂಸ್ ಮಾಡ್ಬೇಕು ಜನ?
ಲಾಸ್ಟ್ ಟೈಮ್ ನಾವು ಕೇಸ್ ಮಾಡಿದ್ವಿ ಸರ್.
ಹಾ, ಕೇಸ್ ಮಾಡಿದ್ರೆ ಈಗಲೂ ಮಾಡಿ. ಪೆಟ್ಟಿ ಕೇಸ್ ಹಾಕ್ಬೇಡ, 5,000 ಫೈನ್ ಹಾಕಿ. ಆ ಮುನ್ಸಿಪಾಲ್ಟಿ ಜೊತೆಗೆ ಇರ್ತದೆ ನಿಮಗೆ ತೊಂದರೆ. ನೋಡಿ, ರೋಡಿಗೆ ಏಯ್, ಇದು ತೆಗಿಯಪ್ಪ, ಇದು ತಗೊಳಪ್ಪ.
ಬೇಡ ಬೇಡ, ಈ ಪ್ರೊಜೆಕ್ಷನ್ ತೆಗೀರಿ, ಇದು ಹೊರಗಡೆ ಇಟ್ಟಿರೋದು
ನೋಡ, ಲೇ, ಯಾರು ಒಬ್ಬನೇ ಇದೆಯಾ ನೀನು? ಒಬ್ಬನೇ ಇರೋದು?
ಅಡ್ಡ ಬರ್ತೀರಲ್ಲ,
ಮುನ್ಸಿಪಾಲ್ಟಿ ಒಳಗೆ ಮುನ್ಸಿಪಾಲ್ಟಿ
ಒಳಗಿಟ್ಕೊಡ್ರಪ್ಪ ಎಲ್ಲ.
ಏನು ಬೀದಿಗೆ ಬಂದು ಗ್ಯಾರೇಜ್ ಮಾಡಿಬಿಡ್ರ ಹೋಗ್ಲಿ, ಒಳಗೆ ಮಾಡ್ಕೊಳ್ಳ ಕೆಲಸ. ಇದೇನಾದ್ರು ನೀವು ಹೊರಗಡೆ ಬಂದು ಕೂತಿ ಇಲ್ಲಿ ಕೆಲಸ ಮಾಡಿದ್ರೆ ಬೆಳಗ್ಗೆ ನೋಡಿ ನಿಮ್ಮನ್ನು ಸೇರ್ಸಿ ಕರ್ಕೊಂಡು ಹೋಗ್ತಾರೆ.
ಅಣ್ಣ ಇದೊಂದು ತೊಳಿ ಅಣ್ಣ, ಇದು ಒಳಗಿಡಿ, ಒಳಗಿಡಿ, ಎತ್ತಿಡಿ, ತಳ್ಳಿ ಒಳಗಡೆ.
ತೆಗೆದ ತೆಗೆದು ಇದು ತೆಗಿಯ ಗ್ಯಾಸ್ ಅದು. ಇನ್ನೊಂದು ಬೀಗ ಹಾಕಿ, ಇನ್ನೊಂದು ಬೀಗ ಹಾಕೋದಕ್ಕೆ ಓಪನ್ ಮಾಡ್ಕೊ. ಅವ್ನು ನಿನ್ನ ಹತ್ರ ಬರ್ಬೇಕು ಮುನ್ಸಿಪಾಲ್ಟಿಗೆ. ಅವನು ಬೀಗ ಹಾಕಿ ಈಗಲೇ. ತಗೊಳ್ಳಿ, ಇದು ಒಳಗೆ ಹಾಕು. ನಿಮ್ದು ಏನೇ ನೋಡೋ ಅಂಗಡಿ ಒಳಗೆ ಕೆಲಸ, ಬೀದಿಲೆಲ್ಲ ಕೆಲಸ.
ಏನು ಇಲ್ಲ, ನಮ್ದು ಬಿಳೆಕಲ್ಲಳ್ಳಿ ಸರ್.
ಎಲ್ಲಿ ಇದ್ರ ಮೇಲೆ ಯಾರು ಆಗಲಿ ಆ ಕಟ್ಟೆ ಮೇಲೆ ತಾನೇ ಇಟ್ಕೊಳೋದು.
ಹಾ, ಕಟ್ಟೆ ಮೇಲೆ ಇರ್ತಾರೆ.
ಯಾರು ಅವ್ರ ಅಂಗಡಿಯವ್ರು ಕೊಟ್ಟಾರ?
ಅಂಗಡಿಯವರು ಯಾರಿಗೂ ಬಾಡಿಗೆ ಕೊಡ್ತಾ ಇಲ್ಲ, ಸುಂಕ ಕಟ್ತೀವಿ.
ಅವ್ರಿಗೆ ಬಾಡಿಗೆ ಕೊಡ್ತೀರಾ? ಯಾರಿಗೆ ಬಾಡಿಗೆ ಅವ್ರಿಗೆ ಕೊಡೋದಾದ್ರೆ ಸುಮ್ಮನೆ ಇರಲ್ಲ ನೀವು.
ಬಾಡಿಗೆ ಯಾರಿಗೂ ಕೊಡ್ತಾರೆ?
ಬಾಡಿಗೆ ಅದು ಮುನ್ಸಿಪಾಲ್ಟಿ ಜಾಗ, ಸುಂಕ ಮುನ್ಸಿಪಾಲ್ಟಿ ಕೊಟ್ಟರೆ ಅಲ್ಲಿ ಇಟ್ಕೊಳ್ಳಿ.
ಯಾರಿಗೂ ಕೊಡ್ತಾ ಇಲ್ಲ, ಸುಂಕ ಕೊಡ್ತಾ ಇದೀವಿ ನಾವು ಅಷ್ಟೇ. ಸರಿ ಸರ್.
ಬೇಕಾದ್ರೆ ಬೇರೆ ಜಾಗ ಮಾಡ್ಕೊಳ್ಳಿ.
ನಮ್ದು ಬಿಳೆಕಲ್ಲಳ್ಳಿ ಮಲ್ಲರ್ ಶೆಟ್ಟಿ.
ಅದು ಆಯ್ತಮ್ಮ, ನೀವು ಬೇರೆ ಬೇರೆ ಜಾಗ ಮಾಡ್ಕೊಳ್ಳಿ.
ಹೂವಿನ ವ್ಯಾಪಾರ ನಮ್ದೊಂದು ಕುಕ್ಕೆ ಹಿಡ್ಕಂತೀವಿ ಸರ್ ನಾವು ಅಷ್ಟೇ.
ಜಾಗ ಬೇರೆ ಕಡೆ ಮಾಡ್ಕೊಳ್ಳಿ.
ಅಲ್ಲಿಗೆ ಹೋಗ್ಬೇಕು.
ತೆಗಿಯಪ್ಪ ಇದು ಹೊರಗಡೆ ಅಂಗಡಿ ಹಿಂದೆ ನಾಳೆಯಿಂದ ಆ ಶೆಟ್ರಿಂದ ಆಚೆ ಇರಬೇಕು, ರೋಡಿಗೆ ಬರ್ಕೊಡು.
ಹಿಂದೆ ಇಡಿ, ಹಿಂದೆ ಇಡಿ, ಹಿಂದೆ ಇಟ್ಕೊಳ್ಳಿ.
ಬಂದು ನೋಡಿ ಎಲ್ಲ ಒತ್ಕೊಂಡು ಹೋದ್ರೆ ನನ್ನ ಜವಾಬ್ದಾರಿ ಇಲ್ಲ. ಈಗಲೇ ಹೇಳಿದೆ. ಹಾಂ, ಕಸ್ಟಮರ್ಗೆ ಹೇಳ್ಬೇಕು, ಅಲ್ಲಿಗೆ ಹಾಕ್ಬೇಕು. ತೆಗ್ದಾಕಿ, ಹಾಕಿ ಅಲ್ಲಿ ರೋಡಿನ ತೆಗ್ದಾಕಿ. ತಗೊಳಪ್ಪ, ಟ್ರಾಫಿಕ್ ಇಲ್ಲ. ನೀವು ಆಟೋದವ್ರು ಸ್ವಲ್ಪ ಸ್ವಲ್ಪ ಸೈಡ್ಗೆ ಹಾಕಿಡ್ರಪ್ಪ. ಆ ಕಡೆ ಹೆಜ್ಜಿಗೆ, ಆ ಕಡೆ ಹೆಜ್ಜಿಗೆ ಹಾಕಿ, ಆ ಕಡೆ ಹೆಜ್ಜಿಗೆ ಹಾಕಿ, ಫುಲ್ ಹೆಜ್ಜಿಗೆ ಹಾಕಿ.
ಯಾವ ಬ್ರ್ಯಾಂಡ್ ಇದೆ ಸೈಕಲ್? ನಾನು
ಹೇಳಿ ನೀವು.
ನಿಲ್ಸ್ಕೊಳ್ಳಿ, ಬೇಡ ಅಂದ್ರೆ ಇಲ್ಲಿ ಜನ ನೀವು ಓಡಾಡೋ ಜಾಗ ಇದು. ಈ ಜನ ಇಲ್ಲಿ ಓಡಾಡ್ಬೇಕು. ಜನ ಓಡಾಡೋ ಜಾಗದಲ್ಲ ನೀವು ಬಂದ್ಬಿಟ್ರೆ ಅಲ್ಲಿ ಆ ರೋಡ್ ಎಲ್ಲಿ ಮಾಡ್ಬೇಕು? ಹಾಕ ಮೇಲೆ ಬಂದಿದೆ ಅಲ್ಲಿ ಅದಕ್ಕೆ. ಹಾ ಬಿಡು, ನಿಲ್ಸು. ನೋಡಿ ಎಷ್ಟು ಜಾಗ ಇದೆ ಈಗ. ಪುಕ್ಷಟಿ ಜಾಗ ಸಿಗ್ಲಿಲ್ಲ ಈಗ. ಸ್ವಲ್ಪ ಡಿಸಿಪ್ಲಿನ್ ಬೇಕಲ್ಲ. ಇದು ನಮ್ಮವರು ಚರಂಡಿ ಸರಿ ಮಾಡೋ ತನಕ ಪಾರ್ಕಿಂಗ್ ಮೇಲೆ ಹೋಗು. ಆಯ್ತಾ? ಇದು ಮಾಡಿರೋ ತಪ್ಪು. ಫುಲ್ ನೋಡಿ ಎಷ್ಟು ಅಗಲ ಐತೆ ಜಾಗ ಈಗ. ಜಾಗ ಎಲ್ಲಿ ಜಾಗ ಇದೆ, ಜಾಗ ನಮ್ಮ ಹತ್ರ ಫುಲ್ ಇದೆ. ಆ ಜನರಲ್ಲಿ ಡಿಸಿಪ್ಲಿನ್ ಇಲ್ಲ, ಅದಕ್ಕೋಸ್ಕರ ಈ ಥರ ಆಗಿದೆ. ನೀವು ಇಲ್ಲಿ ಜನ ತಿರ್ಗಾಡ್ಬೇಕು ಫುಟ್ಪಾತ್ ಇದೆ, ಸರಿಯಾಯ್ತಾ? ಫುಟ್ಪಾತ್ ಜನ ತಿರ್ಗಾಡದೆ ಅಲ್ಲಿ ಬೀದಿಲಿ ತಿರುಗ್ತಾರೆ. ಬೀದಿಲಿ ತಿರ್ಗಾಕ ಜಾಗ ಇಲ್ಲ, ಅದಕ್ಕೋಸ್ಕರ ಹಿಂಗೆ ಆಗ್ತದೆ. ಈ ಬೈಕ್ ತೆಗಿ ಒಳಗೆ. ಬಾಯಿಲಿ ಕಮಿಷನರ. ಏಯ್ ನೋಡಿ, ಕಟ್ಟೆ ಯಾರು ಕೇಳೋದು? ಕಟ್ಟೆ ಯಾಕೆ ಮಾಡಿದೆ ಕೇಳು. ಈ ಕಟ್ಟೆ ನೀವು ಹೊಡಿತೀರಾ, ನಾವು ಹೊಡಿಬೇಕಾ? ಹಾಂ, ಕಟ್ಟೆ ಒಂದು ಇದು ಒಳಗಿಟ್ಬಿಡಿ.
ಕಟ್ಟೆ ಒಂದು ತೆಗ್ದ್ಬಿಡಿ ಸರ್, ತೆಗೀರಿ ಅದಕ್ಕೆ.
ಆ ಕಟ್ಟೆ ಒಂದು ಯಾವ ಪ್ರದೇಶಕ್ಕೂ ಯಾವಕ್ಕೂ ಅವಕಾಶ ಜನ ತಿರ್ಗಾಡೋ ಜಾಗ ಅಂತ
ಇದೊಂದು ಕಟ್ಟೆ ತಕ್ಕೊಳ್ಳಿ. ಇದು
ಅದು ಸರ್ಕಾರಿ ನೀವು ಜಾಗ ನೋಡಿರಾ?
ಅಂಗಡಿ ಯಾರ್ದು ಇದು? ತೆಗಿಬೇಕು,
ಹಾಂ, ಲೆಕ್ಕ ಮಾಡಿ.
ಇಲ್ಲಿಡ್ಬಾರ್ದು, ತೆಗಿ.
ನಾಳೆಯಿಂದ ಇಲ್ಲಿ ಇಡಂಗಿಲ್ಲ, ಜಾಗ ಬೇರೆ ನೋಡ್ಕೊಳ್ಳಿ. ಆ ತೆಂಗಿನ ಗಿಡ ಯಾರ್ದು? ಏಯ್ ಬಾರ ಬಾರ,
ಏ ಪುಟ, ಬೇಕ್ರಿ ಅವ್ರು ಯಾರು?
ಏಯ್
ಏ ಬೇಕ್ರಿ ಅವ್ರು ಯಾರಪ್ಪ? ಈ ತೆಂಗಿನ ಕಡೆ ತೆಗಿಯಪ್ಪ ಇಲ್ಲಿಂದ.
ತೆಂಗಿನ ಗಿಡ ಯಾರ್ದು? ತೆಗಿ ತೆಗಿ ಬಾಯ್.
ತೆಗೀರಿ, ಬಾರಪ್ಪ ಇಲ್ಲಿ. ಅದು ಎತ್ಕೊಳ್ಳಿ, ಈಗ ಎರಡು ಪಾಟ್ ಎತ್ಕೊಳ್ಳಿ ಒಳಗಡೆ. ಯಾರ್ದು ಇದು? ಇಲ್ಲಿಡಂಗಿಲ್ಲ, ಇಲ್ಲಿಡ್ಬೇಡಿ, ಇಲ್ಲಿಡ್ಬೇಡಿ, ತಗೊಂಡೋಗ್ತೀವಿ, ಇಡಬೇಡಿ ಅಷ್ಟೇ. ಮತ್ತೆ ನಾಳೆಯಿಂದ ಇರೋ
ತೆಗೀರಿ ತೆಗೀರಿ, ಎರಡು ಒಳಗೆ ತೆಗೀರಿ ಇದನ್ನು.
ಈಗ ಹೇಳ ಹೋಗ್ತಾ ಇರೋದು ಅಷ್ಟೇ, ಇಡಬೇಡಿ.
Demand, demand, demand. New Chennai shopping August 1ರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ Chikkamagaluru ಇನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ 199 ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.